KKR ಫ್ಯಾನ್ಸ್ಗೆ ಬಂತು ಬಿಗ್ಗೆಸ್ಟ್ ಶಾಕಿಂಗ್ ಅಪ್ಡೇಟ್. ಈ ಒಂದು ಅಪ್ಡೇಟ್ ನ ಕೇಳಿದ್ರೆ just not only KKR fans ಗೆ ಅಷ್ಟೇ ಅಲ್ಲ, ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಶಾಕ್ ಆಗೋದು ಗ್ಯಾರಂಟಿ. ಸೊ ಹಾಗಾದ್ರೆ ಇವತ್ತಿನ IPL 2026 ಅಲ್ಲಿ ಸದ್ಯ ಇರುವಂತಹ ಲೇಟೆಸ್ಟ್ ಅಪ್ಡೇಟ್ಸ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀನಿ. ಸೊ ಫಸ್ಟ್ ಅಪ್ಡೇಟ್, KKR fans ಗೆ ಒಂದು ಬಿಗ್ಗೆಸ್ಟ್ ಶಾಕಿಂಗ್ ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂದ್ರೆ, KKR ಟೀಮ್ಗೆ ಮೋಸ್ಟ್ ವ್ಯಾಲ್ಯೂಯಬಲ್ ಪ್ಲೇಯರ್ ಆಗುವಂತಹ ಮತ್ತು ಆಗಿರುವಂತಹ ಬಾಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದು ಯಾರಪ್ಪ ಅಂದ್ರೆ ಹರ್ಷಿತ್ ರಾಣಾ ಅವರು. ಸೊ ಇವರು ಮಾತ್ರ KKR ಗೆ ಒಂದು ಸೆನ್ಸೇಷನಲ್ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು ಆ ಒಂದು 2024 ಅಲ್ಲಿ. ಅದೇ ಒಂದು ರೀಸನ್ ಮೇಲೆ one of the reason KKR team champion ಆಗೋಕೆ ಮತ್ತು ಆ ಒಂದು ಪರ್ಫಾರ್ಮೆನ್ಸ್ ನಿಂದ ಹರ್ಷಿತ್ ರಾಣಾ ಅವರು ಟೀಮ್ ಇಂಡಿಯಾಕ್ಕೆ ಎಂಟ್ರಿ ಕೊಟ್ಟಿದ್ರು. ಬಟ್ ಈಗ ಏನಪ್ಪಾ ಅಂದ್ರೆ, ಲೇಟೆಸ್ಟ್ ಇನ್ಫಾರ್ಮೇಶನ್ ಏನಪ್ಪಾ ಅಂದ್ರೆ, ಸೊ ಬಿಗ್ಗೆಸ್ಟ್ ಅಪ್ಡೇಟ್, ಹರ್ಷಿತ್ ರಾಣಾ ಅವರು ಆ ಒಂದು T20 world cup ನಲ್ಲಿ ಆ ಒಂದು ಸ್ಕ್ವಾಡ್ ನಲ್ಲಿ ಇದ್ರು ಮತ್ತು ಮೇ ಬಿ ಮೋಸ್ಟ್ ಪ್ರಾಬ್ಲಿ ಆ ಒಂದು ಬ್ಯಾಕಪ್ ಬೌಲರ್ ಆಗಿ ಇದ್ರು. ಮೇ ಬಿ ಯಾವ್ದಾರ ಒಂದು ಮ್ಯಾಚ್ ಅಲ್ಲಿ ಇವರಿಗೆ ಆಡ್ಸಿದ್ರು. ಬಟ್ ಈಗ ಏನಪ್ಪಾ ಅಂದ್ರೆ, ಹರ್ಷಿತ್ ರಾಣಾ ಅವರಿಗೆ ಬಂದು ಬಿಗ್ ಇಂಜುರಿ ಆಗಿದೆ. ಅಂತ ಇಂತ ಇಂಜುರಿ ಅಲ್ಲ, it's a biggest injury. So ಆ ಒಂದು T20 world cup ನಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಇದು ಜಸ್ಟ್ T20 world cup ನಿಂದ ಮಾತ್ರ ಅವರು ರೂಲ್ಡ್ ಔಟ್ ಆಗಿಲ್ಲ, ಅದಕ್ಕಿಂತ ಜಾಸ್ತಿ ಏನಪ್ಪಾ ಅಂದ್ರೆ, ಸೊ ರಿಪೋರ್ಟ್ ನ ಪ್ರಕಾರ ಅವರಿಗೆ ಆಗಿರುವಂತಹ ಇಂಜುರಿ, ಸೊ ಬಿಗ್ ಇಂಜುರಿ. ಈ ಒಂದು ಇಂಜುರಿ ಅಂದ್ರು ಆ ಒಂದು ಸರ್ಜರಿ ಮಾಡಿಸಿಕೊಂಡ್ರೆ ಪ್ರಾಬಬಲಿ ಮೇ ಬಿ ಒಂದು 4ರಿಂದ 5 ವೀಕು ಅಥವಾ 6 ವೀಕ್ನವರೆಗೂ ಇವರಿಗೆ ರಿಕವರಿ ಟೈಮ್ ಬೇಕಾಗುತ್ತೆ. ಅಂದ್ರೆ 6 ವೀಕ್ ಅಂದ್ರೆ ಸೊ ಅರೌಂಡ್ ಒಂದು 1.5 ಮಂತ್ ಟೈಮ್ ಬೇಕಾಗುತ್ತೆ. ಇಲ್ಲಪ್ಪ, ಇನ್ನೊಂದು ಸರ್ಜರಿ ಇದೆ, ಏನಾದ್ರು ಆ ಒಂದು ಸರ್ಜರಿ ಮಾಡಿಸ್ಕೊಂಡ್ರೆ ಅರೌಂಡ್ 3ರಿಂದ 6 ತಿಂಗಳ ಕ್ರಿಕೆಟ್ ಇಂದ ಔಟ್ ಆಗ್ಬೇಕಾಗುತ್ತೆ ಅಂತೇಳಿ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಬಂದಿದೆ. ಸೊ ಇದು ಮಾತ್ರ biggest update, especially KKR ಫ್ಯಾನ್ಸ್ಗೆ. Team ಇಂಡಿಯಾದಲ್ಲಿ ಸೊ ಅವರಿಗೆ ಬ್ಯಾಕಪ್ ಪ್ಲೇಯರ್ ಆಗಿ ಈಗ ನಮ್ಮ ಮ್ಯಾನೇಜ್ಮೆಂಟ್ ಆಲ್ ಸೆಟ್ ಹರ್ಷಿತ್ ರಾಣಾ ಅವರಿಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ, ಮೊಹಮ್ಮದ್ ಸಿರಾಜ್ಗೆ ಆಸ್ ಎ ರೀಪ್ಲೇಸ್ಮೆಂಟ್ ಪ್ಲೇಯರ್ ನ ಪಿಕ್ ಮಾಡ್ತಿದ್ರೆ ಅದು ಮಾತ್ರ ಬಿಗ್ ಅಪ್ಡೇಟ್ ಸಿರಾಜ್ ಫ್ಯಾನ್ಸ್ಗೆ. ಸೊ ಸಿರಾಜ್, ಬೂಮ್ರಾ ಮತ್ತು ಅರ್ಷದೀಪ್ ಸಿಂಗ್ ಈ ಒಂದು ಟ್ರಿಯೋ ಆ ಒಂದು T20 world cup ನಲ್ಲಿ ಒಂದು ಬ್ಲಾಕ್ ಬಸ್ಟರ್ ಕಾಂಬಿನೇಷನ್ ಆಗೋದು ಗ್ಯಾರಂಟಿ. ಆದ್ರೆ ನಾವು KKR team ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ ಇದು ಮಾತ್ರ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ KKR ಫ್ಯಾನ್ಸ್ಗೆ. ಯಾಕಂದ್ರೆ ಹರ್ಷಿತ್ ರಾಣಾ ಒಂದು ವ್ಯಾಲ್ಯೂಬಲ್ ಅಸೆಟ್ KKR ಟೀಮ್ಗೆ. ಬಟ್ ಈಗ ಸೊ ಹರ್ಷಿತ್ ರಾಣಾ ಅವರು ಆ ಒಂದು IPL 2026 ಇಂದ ಔಟ್ ಆದ್ರೆ that is the biggest issue. ಯಾಕಂದ್ರೆ ಹೌದು, ಅಲ್ಲಿ ವೈಭವ್ ಅರೋರಾ ಇದ್ದಾರೆ ಮತ್ತು ಮತೀಶ ಪತಿರನ ಇದ್ದಾರೆ ಮತ್ತು ಅದೇ ರೀತಿಯಾಗಿ ಕೆಲವೊಂದು ಬಾಲರ್ಸ್ ಇದ್ದಾರೆ. ಬಟ್ ಈಗ ಹರ್ಷಿತ್ ರಾಣಾ ಕೊಡುವಂತಹ ಆ ಒಂದು ಅಸೆಟ್ ನೆಕ್ಸ್ಟ್ ಲೆವೆಲ್ ಇರ್ತಾ ಇತ್ತು. ಬಟ್ ಈಗ ರಿಪೋರ್ಟ್ ನ ಪ್ರಕಾರ ಹರ್ಷಿತ್ ರಾಣಾ ಅವರು 6 ವೀಕು ಅಥವಾ ಅದಕ್ಕಿಂತ ಜಾಸ್ತಿ ಒಂದು ಇನ್ನೊಂದು ಸರ್ಜರಿ ಇದೆ. ಆ ಒಂದು ಸರ್ಜರಿ ಮಾಡಿಸ್ಕೊಂಡ್ರೆ 3ರಿಂದ 6 ತಿಂಗಳ ಕ್ರಿಕೆಟ್ ಇಂದ ಔಟ್ ಆಗ್ಬೇಕಾಗುತ್ತೆ. That is the biggest issue. But ನೋಡಮ್ಮ, ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ನಮಗೆ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ, ಇಷ್ಟಕ್ಕೆ ಹರ್ಷಿತ್ ರಾಣಾ ಅವರು ಯಾವುದು ಆ ಒಂದು ಸರ್ಜರಿ ಮಾಡಿಸ್ಕೋತಾರೆ ಅಂತೇಳಿ. ಬಟ್ ಡೆಫಿನೆಟ್ ಆಗಿ ಒಂದು 6 ವೀಕ್ ಮಾತ್ರ ಡೆಫಿನೆಟ್ ಆಗಿ ಅವರು ಕ್ರಿಕೆಟ್ ಇಂದ ಔಟ್ ಆಗ್ಬೇಕಾಗುತ್ತೆ. ಏನಾದ್ರು 6 ವೀಕ್ ಇಂದ ಔಟ್ ಆದ್ರೆ ಡೆಫಿನೆಟ್ ಆಗಿ ಒಂದು 5 ಟು 6 ಮ್ಯಾಚ್ ಮಿಸ್ ಆಗುವಂತಹ ಚಾನ್ಸ್ ಇದೆ ಕೆಕೆಆರ್ ಟೀಮ್ಗೆ. So this is absolutely shocking update KKR ಫ್ಯಾನ್ಸ್ಗೆ. ಇನ್ನೊಂದು ಕ್ಲಿಯರ್ ಕಟ್ ಇನ್ಫಾರ್ಮೇಶನ್ ಏನಪ್ಪ ಅಂದ್ರೆ ಹರ್ಷಿತ್ ರಾಣಾ ಅವರ ಬಗ್ಗೆ. If suppose ಈ ಒಂದು ಇಂಜುರಿ ಏನಾದ್ರು ಆ ಒಂದು ನಾನ್ ಸರ್ಜಿಕಲ್ ಮಾಡಿಸಿದ್ರೆ, ಅಂದ್ರೆ ಜಸ್ಟ್ ಫಿಸಿಕಲ್ ಥೆರಪಿ ಅಷ್ಟೇ ಮಾಡಿಸಿದ್ರೆ, ಹರ್ಷಿತ್ ರಾಣಾ ಅವರು ಇದರಿಂದ ರಿಕವರ್ ಆಗೋಕೆ ಬರೋಬ್ಬರಿ 6 ವೀಕ್ ಇಂದ ಅರೌಂಡ್ 12 ವೀಕ್ ಟೈಮ್ ತಗೊಳುತ್ತೆ ಆ ಒಂದು ರಿಕವರಿ ಟೈಮ್ ಅಂತೇಳಿ ಒಂದು ಅಪ್ಡೇಟ್ ಇದೆ. ಇಲ್ಲಪ್ಪ, ಹರ್ಷಿತ್ ರಾಣಾ ಅವರಿಗೆ ಮಸ್ಟ್ ಅಂಡ್ should surgery ಮಾಡಿಸ್ಕೊಳ್ಳಬೇಕಂದ್ರೆ definite ಆಗಿ 3 ತಿಂಗಳಿಂದ 6 ತಿಂಗಳ ಟೈಮ್ ತಗೊಳುತ್ತೆ ಅಂತೇಳಿ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಇದೆ. ಸೊ ನೋಡಮ್ಮ, ಮುಂದೆ ಯಾವ ರೀತಿ ಒಂದು ಇನ್ಫಾರ್ಮೇಶನ್ ಬರುತ್ತೆ, ಅಫಿಷಿಯಲ್ ನಮ್ಮ BCCI ಯಾವ ರೀತಿ ಒಂದು ಸ್ಟೇಟ್ಮೆಂಟ್ ನ ಕೊಡ್ತಾ ಇದ್ರೆ, ಅದ್ರ ಬಗ್ಗೆ ಏನೇ ಇನ್ಫಾರ್ಮೇಶನ್ ಇದ್ರು ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ IPL fans ನೀವ್ ಹೇಳಿ, ನಿಮ್ಮ ಪ್ರಕಾರ if suppose Harshit Rana ಅವರು ನೆಕ್ಸ್ಟ್ IPL 2026 ಇಂದ ಮಿಸ್ ಆದ್ರೆ ಕೆಕೆಆರ್ ಟೀಮ್ಗೆ ಎಷ್ಟು ಹೊಡೆತ ಬೀಳುತ್ತೆ ಅಂದ್ರೆ, ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಷನ್ ಮಾಡಮ. Next update Vaibhav Suryavanshi. Wow, what a player! ಇಂಥ ಒಂದು ಸ್ಮಾಲ್ ಏಜ್ ಅಲ್ಲಿ, ಜಸ್ಟ್ 14 ಇಯರ್ ಓಲ್ಡ್, ಇಂಥ ಒಂದು ಸ್ಮಾಲ್ ಏಜ್ ಅಲ್ಲಿ ಇಂಥ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದ್ರೆ, ಸೊ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ಇಷ್ಟಕ್ಕೆ ಇವರು ಪ್ಲೇಯರಾ ಅಥವಾ ಏನಾದ್ರು ಅದಕ್ಕೆ ನಮ್ಗೆ ಹೆಸರಿಗೆ ಬರ್ತಲ್ಲ ಅಂತ ಒಂದು ಸೆನ್ಸೇಷನಲ್ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ರೆ. ಇವತ್ತು ಅಂಡರ್ 19 ಫೈನಲ್ ಮ್ಯಾಚ್ ಅಗೇನೆಸ್ಟ್ ಇಂಗ್ಲೆಂಡ್ ವಿರುದ್ಧ 175 ರನ್ಸ್ ಅಂದ್ರೆ ಏನು ಗುರು? ಅದು 200 ಸ್ಟ್ರೈಕ್ ರೇಟ್ ಇಂದ ಬ್ಯಾಟಿಂಗ್ ಮಾಡಿದರೆ. ಈ ಪ್ಲೇಯರ್ ಬಗ್ಗೆ ಹೇಳ್ಬೇಕಾದ್ರೆ ಮಾತೇ ಬರ್ತಾ ಇಲ್ಲ. ಡೆಫಿನೆಟ್ ಆಗಿ ನನ್ನ ಅಭಿಪ್ರಾಯ ಪ್ರಕಾರ ನೆಕ್ಸ್ಟ್ ಆ ಒಂದು T20 world cup ಆದ್ಮೇಲೆ ಇಂಡಿಯಾಗೆ ಡೆಬ್ಯೂ ಮಾಡ್ಲೇಬೇಕಾಗುತ್ತೆ. ಸೊ ಅಲ್ಲಿ ಅಭಿಷೇಕ್ ಶರ್ಮಾ, ವೈಭವ್ ಸೂರ್ಯವಂಶಿ ಮತ್ತು ಇಶಾನ್ ಕಿಶನ್, ಈ ಒಂದು ಮೂವರ ಕಾಂಬಿನೇಷನ್ ಹೇಗಿರುತ್ತೆ ಅಂತೇಳಿ ಸಾಕಷ್ಟು ಕ್ರಿಕೆಟ್ ಫ್ಯಾನ್ಸ್ ಕಾಯ್ತಾ ಇದಾರೆ. ಅಂತ ಒಂದು ಸೆನ್ಸೇಷನಲ್ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ CSK team ಬಗ್ಗೆ. ಸದ್ಯ 14 ಕೋಟಿ ಪ್ಲೇಯರು ಕಾರ್ತಿಕ್ ಶರ್ಮರು ಆಲ್ರೆಡಿ ಪ್ರಿಪರೇಷನ್ ಬಿಗಿನ್ ಮಾಡಿದ್ದಾರೆ IPL ಗೆ. ಆದ್ರೆ ಈ ಒಂದು ಪ್ರಿಪರೇಷನ್ ಖುದ್ದಾಗಿ ಅವರು ಸಿಂಗಲ್ ಆಗಿ ಬಿಗಿನ್ ಮಾಡಿಲ್ಲ. ಸೊ ಅವರ ಜೊತೆ ರಾಹುಲ್ ಚಹರು ಮತ್ತು ದೀಪಕ್ ಚಹರು ಮತ್ತು ಕಾರ್ತಿಕ್ ಶರ್ಮಾ ಮೂವರು ಸೇರಿ IPL ಗೆ ಪ್ರಿಪರೇಷನ್ ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಆ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಸೊ ಆ ಒಂದು ವಿಡಿಯೋ ನಾನು ಟೆಲಿಗ್ರಾಮ್ ಗ್ರೂಪ್ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ IPL fans ಈಗಲೇ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿ. ಅಲ್ಲಿ ಮಾತ್ರ IPL ಪ್ರತಿಯೊಂದು ಅಪ್ಡೇಟ್ ಫಾಸ್ಟ್ ಆಗಿ ಶೇರ್ ಮಾಡ್ತೀನಿ. ಯಾಕಂದ್ರೆ IPL 2026 ಬರ್ತಾ ಇದೆ. ಅದ್ರ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಫಾಸ್ಟ್ ಆಗಿ ಶೇರ್ ಮಾಡ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್ RCB team ಬಗ್ಗೆ. RCB ನಿನ್ನೆ ವುಮೆನ್ಸ್ ಟೀಮ್ ಚಾಂಪಿಯನ್ ಆಗಿದೆ ಅಗೇನು ಸೆಕೆಂಡ್ ಟೈಮ್. ಆದ್ರೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, 2024 ಅಲ್ಲಿ ವಿರಾಟ್ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು, ಇದು RCBಯ ಹೊಸ ಅಧ್ಯಾಯ ಅಂತೇಳಿ. ಸೊ ಯಾವಾಗ ಈ ಒಂದು ಸ್ಟೇಟ್ಮೆಂಟ್ ನ ಕೊಟ್ರು, ಬ್ಯಾಕ್ ಟು ಬ್ಯಾಕ್ ಎರಡು ಎರಡು ಟ್ರೋಫಿನ ವಿನ್ ಆಗಿದ್ವಿ. ಒಂದು 2025 ಅಲ್ಲಿ RCB men's team champion ಆಗಿದೆ. ಅಗೇನ್ this year 2026 ಅಲ್ಲಿ so women's team again champion ಆಗಿದೆ. ಸೊ ಏನು ವಿರಾಟ್ ಆ ಒಂದು ಹೊಸ ಅಧ್ಯಾಯ ಅಂದಾಗ, ಸೊ ಅದೇ ಒಂದು ಕಂಟಿನ್ಯೂ ಆಗ್ತಿದೆ, ಬ್ಯಾಕ್ ಟು ಬ್ಯಾಕ್ ಚಾಂಪಿಯನ್ ಆಗ್ತಿದ್ವಿ. ಅಂದ್ರೆ IPL 2026 ಅಲ್ಲಿ RCB champion ಆಗುತ್ತಾ ಅಂತೇಳಿ ಅದು ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಆದ್ರೆ RCB squad, RCB playing 11 set ಆಗಿದೆ, ಆಲ್ ಸೆಟ್ ಫೈರ್ ಮಾಡೋಕೆ. ಆದ್ರೆ ಇಲ್ಲಿ ಬಿಗ್ ಕನ್ಸರ್ನ್ ಅಪ್ಪ ಅಂದ್ರೆ ಜಾಶ್ ಹೆಜಲ್ ವುಡ್ ಅವರ ಇಂಜುರಿ ಕನ್ಸರ್ನ್. ಲೇಟೆಸ್ಟ್ ಅಪ್ಡೇಟ್ ನ ಪ್ರಕಾರ ಜಾಶ್ ಹೆಜಲ್ವುಡ್ ಆ ಒಂದು T20 world cup ಇಂದ ರೂಲ್ಡ್ ಔಟ್ ಆಗಿದ್ದಾರೆ ಇಂಜುರಿಯಿಂದ. ಸೊ ನೋಡಮ್ಮ, ಇಷ್ಟಕ್ಕೆ ಹೆಜಲ್ವುಡ್ ಆ ಒಂದು IPL 2026ಗೆ ಫಿಟ್ ಆಗ್ತಾರಾ ಅಥವಾ ಇಲ್ಲಾಂದ್ರೆ, ಡೆಫಿನೆಟ್ ಆಗಿ ಫಿಟ್ ಆಗ್ತಾರೆ. ಇನ್ನ 1.5 ಮಂತ್ ಟೈಮ್ ಇದೆ. ಸೊ ಇಷ್ಟರ ಮಧ್ಯೆ ಅವರು ಫಿಟ್ ಆಗ್ತಾರೆ. ಆದ್ರೆ IPL 2026 ಆ ಒಂದು ಟೂರ್ನಮೆಂಟ್ ಸ್ಟಾರ್ಟ್ ಆದಾಗ ಏನೋ ಹೆಜಲ್ವುಡ್ಗೆ ಆ ಒಂದು ಇಂಜುರಿ ಆಗಬಾರ್ದು ಅಷ್ಟೇ. ಆದ್ರೆ ಡೆಫಿನೆಟ್ ಆಗಿ ಒಂದು ಸೆಟ್ ಬ್ಯಾಕ್ ಆಗುತ್ತೆ. ಯಾಕಂದ್ರೆ ಜಾಶ್ ಹೆಜಲ್ವುಡ್ ಒಂದು ಮೇನ್ ಪಿಲ್ಲರ್ RCBಗೆ. ಅವರೇ ಇಂಜುರಿಯಿಂದ ಇದ್ರೆ ಡೆಫಿನೆಟ್ ಆಗಿ ಸೊ ಇದ್ದಾರೆ. ಆದ್ರೂ ಹೆಜಲ್ವುಡ್ ಅವರ ರಿಪ್ಲೇಸ್ಮೆಂಟ್ ಪ್ಲೇಯರ್ ನಾವು ಯಾವುದೇ ಪ್ಲೇಯರ್ ನ ಪಿಕ್ ಮಾಡೋಕ್ಕಾಗಲ್ಲ ಅಂತ ಒಂದು ಸ್ಕಿಲ್ ಫುಲ್ ಬಾಲರು. ಬಟ್ ನಾವು ಮುಂದೆ ಇದ್ರ ಬಗ್ಗೆ ಏನ್ ಇನ್ಫಾರ್ಮೇಶನ್ ಬಂದ್ರು ನಾನು ನಿಮ್ಗೆ ಶೇರ್ ಮಾಡ್ತೇನೆ, ಇಷ್ಟಕ್ಕೆ ಹೆಜಲ್ವುಡ್ ಯಾವಾಗ ಫಿಟ್ ಆಗ್ತಾರೆ ಅಂತೇಳಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.